ರ್ಯಾಲಿ ಮಾಡೋ ಉದ್ದೇಶ ಇಷ್ಟೇ ನೋಡಿ, ಪ್ರತಿ ಹಬ್ಬಕ್ಕೂ ಅದರದ್ದೇ ಆದಂತಹ ಒಂದು ಅರ್ಥ ಇದೆ. ಪ್ರತಿ ಹಬ್ಬನೂ ವಿನೂತನ ವಿನೂತನವಾಗಿ ಆಚರಣೆ ಮಾಡ್ತಾ ಇರ್ತೀವಿ. ಶ್ರೀರಾಮ ಆದರ್ಶದ ಪ್ರತೀಕ, ಒಂದು ಅದ್ಭುತ ಆಡಳಿತ ನೀಡಿದಂತಹ ಆದರ್ಶ ವ್ಯಕ್ತಿ. ಆ ದೇವರ ಒಂದು ನೆಪದಲ್ಲಿ ನಾವೆಲ್ಲರೂ ಸೇರಿ ಶ್ರೀರಾಮನ ಆದರ್ಶಗಳನ್ನು ಸ್ವಲ್ಪವಾದರೂ ಮೈಗೂಡಿಸ್ಕೊಳ್ಳೋಣ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಿದೆ. ಅದರಂತೆ ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮ ಆಗ್ತಿದೆ. ನಿಜಕ್ಕೂ ಮನಸ್ಸು ತುಂಬಿ ಬಂದಿದೆ ಸರ್. ಆ ಸಮಯದಲ್ಲಿ ಶ್ರೀರಾಮನ್ ರ್ಯಾಲಿ ಆಗಿದೆ. ಈ ರೀತಿ ಈ ಸಲ ಸ್ವಲ್ಪ ದೊಡ್ಡದಾಗಿದೆ ಅಂತ ಅನಿಸ್ತಾ ಇದೆ, ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ವ್ಯವಸ್ಥಿತವಾಗಿ ಮಾಡಿದ್ದೀವಿ, ಯುವಕರೆಲ್ಲ ಜೊತೆಗೆ ಸೇರಿದ್ದಾರೆ, ಅದಕ್ಕೋಸ್ಕರ ಇಷ್ಟೊಂದು ವರ್ಣರಂಜಿತವಾಗಿ ಕಾರ್ಯಕ್ರಮ ಕಾಣ್ತಿದೆ, ಕೇಸರಿಮಯವಾಗಿದೆ. ನಾವೆಲ್ಲರೂ ಸೇರಿ ಧರ್ಮಾತೀತವಾಗಿ, ಜಾತ್ಯತೀತವಾಗಿ, ಯಾವುದೇ ವಯಸ್ಸು, ಯಾವುದೇ ಪಕ್ಷದ ಭೇದವಿಲ್ಲದೆ ನೋಡಿ, ನಾನು ಬಿ ಜೆ ಪಿ ಪಕ್ಷ ಇರ್ಬೋದು, ಕಾಂಗ್ರೆಸ್ನ ಎಷ್ಟೋ ಸ್ನೇಹಿತರು ಬಂದಿದ್ದಾರೆ, ಜನತಾದಳದ ಎಷ್ಟೋ ಸ್ನೇಹಿತರು ಬಂದಿದ್ದಾರೆ, ಬೇರೆ ಪಕ್ಷಗಳ ಸ್ನೇಹಿತರು ಸಹ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಭೇದ ಭಾವ ಇಲ್ಲ, ಶ್ರೀರಾಮ ಒಂದೇ ಇದಕ್ಕೆ ಕಾರಣ.
ಸರ್, ಸುಮಾರು ಎಷ್ಟು bike ಬರ್ಬೋದು ಅಂತ
ಗೊತ್ತಿಲ್ಲ ಸರ್, ಒಂದು ಎರಡು ಸಾವಿರ ಮೂರು ಸಾವಿರ bike ಬರ್ಬೋದು ಅನ್ನೋದು ನನ್ನ ಫ್ರೆಂಡ್ಸು ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಎಷ್ಟಾದರೂ ಬರಲಿ, ಏನೇ ಬಂದ್ರೂ ಚೊಕ್ಕವಾಗಿ ನೀಟಾಗಿ ಈ ಕೆಲಸನ ಮಾಡುವಂತಹ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಅದರಂತೆ ನಡೆಯುತ್ತೆ ಸರ್.
ಸರ್, bike ರ್ಯಾಲಿಯಲ್ಲಿ ಯಾವುದಾದ್ರೂ ಅಹಿತಕರ ಘಟನೆ ಜರುಗದಂತೆ ಪ್ರಿಕಾಷನ್ಸ್ ಏನೇನು ತಗೊಂಡಿದ್ದೀರಿ ಸರ್?
ಎಲ್ಲ ಪ್ರಿಕಾಷನ್ಸು ತಗೊಂಡಿದ್ದೀವಿ. ಅದಕ್ಕೆ ಅಂತ ವಾಲಂಟಿಯರ್ಸ್ ಇದ್ದಾರೆ, ಅವ್ರಿಗೆ ಬೇರೆ ಯೂನಿಫಾರ್ಮ್ ಕೊಟ್ಟಿದ್ದೀವಿ. ಈಗ ಅವ್ರಿಗೆ ನಮ್ಮ ಹುಡುಗರಿಗೆಲ್ಲ ಏನೇನು ಆ ನಿಯಮಗಳನ್ನ ಪಾಲನೆ ಮಾಡ್ಬೇಕು ಅದನ್ನೇ ಹೇಳ್ತೀವಿ. ಮತ್ತು ಚಿಕ್ಕಬಳ್ಳಾಪುರದ ಏನನ್ನ ಯುವಕರು ಏನಿದ್ದಾರೆ ಎಲ್ಲರೂ ಪ್ರಬುದ್ಧರಿದ್ದಾರೆ, ಯಾರೂ ಅಂತ ಇಂಥ ಹುಡುಗರು ಬಂದಿಲ್ಲ, ಎಲ್ಲರೂ ಜವಾಬ್ದಾರಿಯುತ ನಾಗರಿಕರಿದ್ದಾರೆ. ಅವರೆಲ್ಲರೂ ಸಹ ಈ ರ್ಯಾಲಿಯನ್ನು ಅದ್ಭುತವಾಗಿ ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಸರ್.
ಸರ್, ಈ ಸಂದರ್ಭದಲ್ಲಿ ಹನುಮನ ಧ್ವಜ ಎಷ್ಟುವರೆಗೂ ಏರ್ಸಕ್ಕೆ ಇಷ್ಟಪಡ್ತೀರಾ? ಎಷ್ಟು ದೊಡ್ಡದು ಮಾಡಿದ್ದೀರಾ
ನೋಡಿ, ಈಗ ಈಗಾಗಲೇ ಈ ಒಂದು ಈಗಾಗಲೇ ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದ್ರು ಶ್ರೀರಾಮನ ಹನುಮನ ಧ್ವಜ, ಭಗವದ್ ಧ್ವಜ ಕಾಣಿಸ್ತಾ ಇದೆ. ಈಗಾಗಲೇ ನಾವು ಇಲ್ಲೇ ಪಕ್ಕದಲ್ಲಿ ನಮ್ಮ ಏನು ಮಠದ ಪಕ್ಕದಲ್ಲಿರುವಂತಹ ಒಂದು ಚಿಕ್ಕ ಒಂದು ಬೆಟ್ಟ ಇದೆ, ಎತ್ತರದಲ್ಲಿದೆ ಚಿಕ್ಕಬಳ್ಳಾಪುರದಲ್ಲಿ. ಅಲ್ಲಿ ಸುಮಾರು ನಲವತ್ತು ಅಡಿ ಎತ್ತರದ ಒಂದು ಪೋಲನ್ನು ಈಗಾಗಲೇ ನಮ್ಮ ಯುವಕರು ಸ್ಥಾಪನೆ ಮಾಡಿದ್ದಾರೆ. ಅಲ್ಲೊಂದು ಸಣ್ಣ ಆಂಜನೇಯನ ದೇವಸ್ಥಾನ ಇದೆ. ಅಲ್ಲಿ ಇದೆಲ್ಲ ರ್ಯಾಲಿಯನ್ನು ಮುಗಿಸಿ ಅಲ್ಲಿ ಸಮಾರೋಪ ಮಾಡ್ತಾ ಇದ್ದೀವಿ. ಅಲ್ಲಿ ದೊಡ್ಡದಾದ ಒಂದು ಧ್ವಜವನ್ನು ಆರಿಸ್ತೀವಿ. ಆ ಧ್ವಜ ಇಡೀ ಮುನ್ನೂರ ಅರವತ್ತೈದು ದಿವಸ ಸಹ ಇರುತ್ತೆ. ಆದರೆ ಏನು ಕನ್ನಡ ರಾಜ್ಯೋತ್ಸವ ದಿನ ಮತ್ತು ರಿಪಬ್ಲಿಕ್ ಡೇ ದಿವಸ ಮತ್ತು ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ ದಿವಸ ನನ್ನ ದೇಶದ ಬಾವುಟ ಮತ್ತು ನನ್ನ ರಾಜ್ಯದ ಬಾವುಟ ಹಾರಲಿದೆ. ಎಲ್ಲರೂ ಸೇರಿ ಚಿಕ್ಕಬಳ್ಳಾಪುರವನ್ನು ಮುಂದಿನ ಹಂತಕ್ಕೆ ತಗೊಂಡೋಗೋದಕ್ಕೆ ಇವತ್ತು ಸಂಕಲ್ಪ ಮಾಡಿದ್ದೀವಿ. ಅದರಂತೆ ಚಿಕ್ಕಬಳ್ಳಾಪುರ ಪ್ರಪಂಚದ ಭೂಪಟದಲ್ಲಿ ಇತಿಹಾಸದಲ್ಲಿ ನಿಂತೋಗುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಸರ್? ಈ ರ್ಯಾಲಿಯಲ್ಲಿ ಗಣ್ಯರು ಯಾರು ಪಾಲ್ಗೊಳ್ತಾ ಇದ್ದಾರಾ?
ಎಲ್ಲರೂ ಗಣ್ಯರೇ ಸರ್, ಯಾರ್ಯಾರು ನಿಮ್ಗೆ ಇಲ್ಲಿ ಕಾಣ್ತಿದ್ದಾರೆ ಎಲ್ಲರೂ ಸಹ ಗಣ್ಯರೇ. ರಘುಣ ರಘುಣ ಬನ್ನಿ ನೋಡಿ, ನಾನು ಇವರ ಕನಸಿನ ಕೂಸು ಈ ದಿನದ ಕಾರ್ಯಕ್ರಮ. ನಾನು ಈಗಾಗಲೇ ಹೇಳ್ತಿದ್ನಲ್ಲ ರಘು ಅಂತ ಹೇಳ್ಬಿಟ್ಟು, ಇವರೇ ಆ ವ್ಯಕ್ತಿ, ನಿಜವಾದ ಹೀರೋ. ಈ ಇಡೀ ಕಾರ್ಯಕ್ರಮದ ನೇತೃತ್ವ ವಹಿಸಿದಂತಹ ಕ್ಯಾಪ್ಟನ್ ನಮ್ಮ ಈ ರಘು ಅವರು, ಅಗಲಗುರ್ಕಿ ಗ್ರಾಮದವರು. ಅವರಿಗೆ ನಿಮ್ಮೆಲ್ಲರ ಮುಖಾಂತರ ಕೃತಜ್ಞತೆಗಳನ್ನ ಸಲ್ಲಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ.